ನಮಸ್ಕಾರ, Vijayashakti Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ನಿಪಾಣಿ ತಾಲೂಕಿನ ಬೇಡಕಿಹಾಳ್ ಗ್ರಾಮದಲ್ಲಿ 16ನೇ ತಾರೀಕು ಆಗಸ್ಟ್ 2025ರಂದು ಬರುವ ಗಣೇಶೋತ್ಸವದ ಅಂಗವಾಗಿ ಶಾಂತತಾ ಸಭೆಯನ್ನು ಆಯೋಜಿಸಲಾಯಿತು. ಈ ಸಭೆ ಸದಲಗಾ ಪೊಲೀಸ್ ಠಾಣೆಯ ಪಿಎಸ್ಐ ಬಿರಾದರ್ ಇವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಿತು. ಈ ಕಾರ್ಯಕ್ರಮಕ್ಕೆ ಬೇಡಕಿಹಾಳ್ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಮನೋಜ್ ಜಾಧವ್, ಪ್ರಶಾಂತ್ ಅಮ್ಮನ್ನವರ್, ರಾಮಚಂದ್ರ ದೋಮನೆ, ಅದೇ ರೀತಿ ಸಾರ್ವಜನಿಕ ಗಣೇಶ್ ಯುವಕ ಮಂಡಳದ ಅಧ್ಯಕ್ಷರು ಶ್ರೀ ಅನಿಲ್ ಗೋಸಾವಿ ಮತ್ತು ಊರಿನ ಗಣೇಶ ಯುವಕ ಮಂಡಳಿಯ ಯುವ ಕಾರ್ಯಕರ್ತರು, ಊರಿನ ಹಿರಿಯರು ಉಪಸ್ಥಿತರಿದ್ದರು. ಪಿಎಸ್ಐ ಅಧಿಕಾರಿ ಶ್ರೀ ಬಿರಾದರ್ ಮಾತನಾಡಿದರು. ಸುಪ್ರೀಂ ಕೋರ್ಟ್ನಲ್ಲಿ ಆದೇಶದಂತೆ ದೊಡ್ಡ ಪ್ರಮಾಣದ ಸೌಂಡ್ ಸಿಸ್ಟಮ್ಗಳನ್ನು ಉಪಯೋಗಿಸಬಾರದು ಎಂದು ಹೇಳಿದರು. ಅದೇ ರೀತಿ ಊರಲ್ಲಿ ಗಣೇಶ ಉತ್ಸವ ಆಚರಣೆ ಮಾಡುವಂತ ಎಲ್ಲ ಗಣೇಶ ಮಂಡಳಿಯವರು ತಮ್ಮ ಗ್ರಾಮ ಪಂಚಾಯಿತಿ ಹಾಗೂ ಕೆಇಬಿ ಸಂಬಂಧಪಟ್ಟ ಪೊಲೀಸ್ ಠಾಣೆಯ ಪರವಾನಗಿ ತೆಗೆಯಬೇಕೆಂದು ಸಲಹೆ ಸೂಚನೆ ಕೊಡಲಾಯಿತು. ಗಣೇಶ್ ಉತ್ಸವ ಆಚರಿಸುವ ವೇಳೆಯಲ್ಲಿ ರಾತ್ರಿ 10ವರೆಗೆ ಯಾವುದೇ ರೀತಿಯ ಕಾರ್ಯಕ್ರಮ ಮುಕ್ತಾಯಗೊಳಿಸಬೇಕೆಂದು ಸೂಚಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಊರಿನ ಗಣ್ಯಮಾನ್ಯರು, ಅದೇ ರೀತಿಯ ಗಣೇಶ ಮಂಡಳಿಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಲಕ್ಷ್ಮಣ್ ಹಕ್ಕೆ, ನಿಪ್ಪಾಣಿ ತಾಲೂಕು, Vijayashakti News.
येणाऱ्या गणेशोत्सवाची तो शांतपणे साजरा व्हावा आणि अतिशय उत्स्फूर्तपणे व्हावा, आध्यात्मिक पद्धतीने व्हावा, यासाठी शांती सभा या ठिकाणी आयोजित केलेली आहे. आणि त्या सभेसाठी सदलगा पोलीस ठाण्याचे PSI या ठिकाणी उपस्थित, तुम्हाला मार्गदर्शन आता त्यांनी केलं. त्याचप्रमाणे व्यासपीठावर उपस्थित पंचायतीचे सदस्य, त्याचप्रमाणे ज्येष्ठ नागरिक आहेत या ठिकाणी, तुम्ही सर्व तरुण मंडळी या सर्व गणेशोत्सव.
ಮನಸ್ಸಿನವರು ಯಾವುದೇ ರೀತಿಯ ಕೋಮು ಗಲಭೆಗಳಾಗುವಂಥ ವಿಷಯಗಳಾಗಿರ್ಬೋದು, ಮತ್ತೊಬ್ಬರಿಗೆ ಪ್ರಚೋದನೆ ನೀಡುವಂಥ ವಿಷಯಗಳಾಗಿರ್ಬೋದು, ಸ್ಟೇಟಸ್ ಇಡುವುದಿಲ್ಲ. ಮತ್ತು ನಮ್ಮ ಏರಿಯಾ ಗಣಪತಿ ಹೆಚ್ಚ, ನಿಮ್ಮ ಏರಿಯಾ ಗಣಪತಿ ಹೆಚ್ಚಲ್ಲ. ಗಣಪತಿ ಎಲ್ಲರಿಗೂ ಒಂದೇ, ಹೌದಾ? ಎಲ್ಲರೂ ನಾವೆಲ್ಲರೂ ಗಣಪತಿನ ದೇವರಂತೆ ಆಚರಿಸ್ತೀವಿ. ಯಾರ್ದು ಹೆಚ್ಚಿಲ್ಲ, ಯಾರ್ದು ಕಡಿಮೆ ಇಲ್ಲ. ಸೊ ಆ ಥರದ್ದು ಯಾವುದು ಈ ಸ್ಟೇಟಸ್ ಇಡೋದಾಗ್ಲಿ, ವಾಟ್ಸಪ್ ಮೂಲಕ ಫೋಟೋ ಕಳ್ಸೋದಾಗ್ಲಿ ಮಾಡಕ್ ಹೋಗ್ಬೇಡ್ರಿ ಯಾವುದು. ಇನ್ನು ಹೆಚ್ಚಿನದೇನಪ್ಪ ಅಂತಂದ್ರೆ, ಕಡ್ಡಾಯವಾಗಿ ಈಗಾಗಲೇ ತಮಗೆ ತಿಳಿಸಿದ್ರು, 5ನೇ ತಾರೀಕು ಒಳಗೆ ತಾವು ಎಲ್ಲ ಗಣೇಶ ವಿಸರ್ಜನೆಗಳನ್ನು ಮಾಡ್ಬೇಕಂತ ಹೇಳಿ. ಮುಂದೆ ದಸರಾ ಇರೋದ್ರಿಂದ ಪ್ರತಿ ವರ್ಷನೂ ವರ್ಷದಿಂದ ಈ ವರ್ಷನೂ ಬೆಡಕಿಹಾಳ ಗ್ರಾಮದಲ್ಲಿ ದಸರಾ ವಿಜೃಂಭಣೆಯಿಂದ ಆಚರಿಸುವುದರಿಂದ ಬೆಡಕಿಹಾಳ ಸರ್ಕಲ್ನಿಂದ ಮುಂದೆ ಕೆರೆವರೆಗೂ CC road ಹಾಕೋದ, CC road ಹಾಕೋದಕ್ಕೆ ಅನಾನುಕೂಲ.